ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಜನ ಮೊಬೈಲಲ್ಲಿ ಯಾವ ರೀತಿಯಾಗಿ ನಾವು ಪ್ರೈಮರಿ ಬುಕ್ಸ್ಗಳಿಗಾಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಕೇಳಾಕ್ತಿದ್ರಿ. ಇವತ್ತು ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡೀನಿ, ಬಟ್ ಯಾರಿಗೂ ಲಿಂಕ್ ಸಿಗ್ತಾ ಇಲ್ಲ ಅಂಥೇಳಿ ಭಾಳಷ್ಟು ಜನ ಲಿಂಕ್ ಕಳಿಸ್ರಿ ಮ್ಯಾಮ್, ಲಿಂಕ್ ಕಳಿಸ್ರಿ ಅಂಥೇಳಿ ಲಿಂಕ್ ಕಳಿಸಿದ್ರು ಕೂಡ ಅವರಿಗೆ ಗೊತ್ತಾಗಕತ್ತಿಲ್ಲ ಅಂತ ಅಂದ್ಕೊಂಡಿನಿ. ಇರಲಿ, ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರಾಯ್ತು ಅಂಥೇಳಿ. ಈಗ ನೋಡಿರಿ, ನಿಮ್ಮ ಮೊಬೈಲನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಪ್ಲೇಸ್ಟೋರ್ ಇರ್ತದಲ್ಲ, ಅದನ್ನು ಓಪನ್ ಮಾಡ್ಕೊರಿ. ಪ್ಲೇಸ್ಟೋರ್ನಲ್ಲಿ ಹೋಗಿ ನಾವು ಸರ್ಚ್ ಬಾರಲ್ಲಿ ನಾವು 1 to 10th class primary school books ಅಂತನಾದರೂ type ಮಾಡಿರಿ. ಪ್ರೈಮರಿ ಸ್ಕೂಲ್ ಅಷ್ಟೇ ಅಲ್ಲಲ್ಲ, ಇದು ಹೈಸ್ಕೂಲು ಬರ್ತೈತಿ. 1 to 10th class books 2005 ಅಂತ ಡೌನ್ಲೋಡ್ ಮಾಡಿದ್ರೆ ಈ ರೀತಿ ಎಲ್ಲ ರಾಜ್ಯದ್ದು ಕೂಡ ಬುಕ್ಸ್ ಬರ್ತಾವೆ. ಬಟ್ ನಮಗೆ ಬೇಕಾಗಿರೋದು ಕರ್ನಾಟಕ ಅಲ್ಲ. ಸರ್ಚ್ ಬಾರಲ್ಲಿ ಈ ರೀತಿಯಾಗಿ ಕರ್ನಾಟಕ ಅಂತ ಟೈಪ್ ಮಾಡಿರಿ. ನೋಡಿರಿ, ಎರಡನೇ ಆಪ್ಷನ್ ಐತೆ ನೋಡಿರಿ, ಕರ್ನಾಟಕ ಬೋರ್ಡ್ ಟೆಕ್ಸ್ಟ್ ಬುಕ್ಸ್ ಅಂತ ಐತಲ್ಲ, ಅದನ್ನು ನೀವು ಓಪನ್ ಮಾಡ್ಕೋಬೇಕು. ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿರೋದ್ರಿಂದ ಓಪನ್ ಅಂತ ಬರಾಕ್ತೈತಿ. ಈ ರೀತಿಯಾಗಿ ಡೌನ್ಲೋಡ್ ಆಗಿ ಓಪನ್ ಅಂತ ಆಪ್ಷನ್ ಬರೋವರೆಗೂ ಸ್ವಲ್ಪ ವೇಟ್ ಮಾಡಿ, ಡೌನ್ಲೋಡ್ ಆಗ್ತಿರ್ತೈತಿ. ಅದಾದಮೇಲೆ ಈಗ ನೋಡಿರಿ, ಓಪನ್ ಅಂತ ಕ್ಲಿಕ್ ಮಾಡೋಣ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಎಲ್ಲ ಕ್ಲಾಸ್ದು ಬುಕ್ಸ್ಗಳು 1 to 10thವರೆಗೂ ನೀವು ಎಲ್ಲ ಕ್ಲಾಸ್ದ ಬುಕ್ಸ್ಗಳನ್ನು ನೋಡ್ಬೋದು. ನಿಮಗೆ ಯಾವ ಕ್ಲಾಸ್ ಬೇಕೋ ಅದನ್ನು ನೀವು ಕ್ಲಿಕ್ ಮಾಡಿರಿ. ಈಗ ನೋಡಿರಿ, ನನಗೆ ಬೇಕಾಗಿರೋದು ಫಸ್ಟಿಗೆ ನಾನು ಫಿಫ್ತ್ ಕ್ಲಾಸಿಂದ ನಿಮಗೆ ತೋರಿಸ್ತೀನಿ. ಫಿಫ್ತ್ ಕ್ಲಾಸಲ್ಲಿ ನೋಡಿರಿ, ಎಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ ಐತಿ, Kannada language, Hindi language, maths English ಐತಿ, ಮ್ಯಾಥ್ಸ್ ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಕೂಡ, ಮೂರು ಲ್ಯಾಂಗ್ವೇಜಲ್ಲಿ ಹಿಂದಿಯಲ್ಲೂ ಕೂಡ ನೀವು ನೋಡ್ಬೋದು. ಮತ್ತು English EVS, EVS Kannada, EVS English, EVS Hindi ಕೂಡ ನೀವು ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ನಾನೀಗ ಒಂದು ಬುಕ್ಕನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ. ನಾನು EVS Kannada ಕೆಳಗಡೆಗೆ ಎರಡನೇ ಲೈನಲ್ಲಿ ಬರತೈತೆ ನೋಡಿರಿ, ಕೆಳಗಡೆಯಿಂದ ಎರಡು EVS Kannada book ಅಂತ ಓಪನ್ ಮಾಡ್ಕೊಳಕ್ತೀನಿ. ಆಲ್ರೆಡಿ ಇದನ್ನು ನಾನು ಓಪನ್ ಮಾಡಿರೋದ್ರಿಂದ ಡೌನ್ಲೋಡ್ ಅನ್ನೋ ಆಪ್ಷನ್ ತೋರಿಸಲ್ಲ, ಆಲ್ರೆಡಿ ಡೌನ್ಲೋಡ್ ಆಗೈತಿ. ಡೌನ್ಲೋಡ್ ಅಂತ ನಿಮ್ಮದು ಡೌನ್ಲೋಡ್ ಆಗಿರಲ್ಲ, ಡೌನ್ಲೋಡ್ ಅಂತ ಆಪ್ಷನ್ ಬರ್ತೈತಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಪೂರ್ತಿ ಬುಕ್ ಡೌನ್ಲೋಡ್ ಆಗ್ತೈತಿ. ಫಿಫ್ತ್ ಕ್ಲಾಸಿಂದು EVS. ಇಲ್ಲಿ ಚಾಪ್ಟರ್ ವೈಸ್ ಡೌನ್ಲೋಡ್ ಆಗಲ್ಲ, ಪೂರ್ತಿ ಬುಕ್ಕನ್ನೇ ಡೌನ್ಲೋಡ್ ಆಗ್ತೈತಿ. ನಾನು 10ನೇ ಪಾಠ ಓಪನ್ ಮಾಡಿ ಓದಾಕ್ತಿದ್ನಲ್ಲ, ಹೀಗಾಗಿ ಫಿಫ್ತ್ ಕ್ಲಾಸಿಂದ EVS open ಮಾಡೋಣನೇ ನಾವು ಎಲ್ಲಿ ಸ್ಟಾಪ್ ಮಾಡಿರ್ತೀವಿ ಅಲ್ಲೇ ಓಪನ್ ಆಗ್ತೈತಿ. 10ನೇ ಕ್ಲಾಸಿಗೆ ನಾನು ಓಪನ್ ಮಾಡ್ಕೊಂಡಿದ್ದೆ, 10ನೇ ಕ್ಲಾಸ್ವರೆಗೂ, ಸಾರಿ, 10ನೇ ಚಾಪ್ಟ್ರ್ ಓದ್ಲಾಗ್ತಿದ್ದೆ, ಅಲ್ಲಿಗೆ ಸ್ಟಾಪ್ ಮಾಡಿದ್ನಲ್ಲ, ಈಗ ಅಲ್ಲಿಗೆ ಬಂದು ಓಪನ್ ಆಗ್ತೈತಿ. ಈಗ ನಾನು ಫಸ್ಟಿಗಿಂದನೇ ತೋರಿಸ್ತೀನಿ, ಪೂರ್ತಿ ಬುಕ್ಕನ್ನೇ ಡೌನ್ಲೋಡ್ ಆಗೈತಿ.
ಒಂದು 200 250 ಪೇಜ್ ತನಕ ಇರ್ಬೋದು. ಅದೆಲ್ಲವನ್ನು ಈ ಒಂದೇ ಬುಕ್, ಒಂದೇ ಡೌನ್ಲೋಡಲ್ಲಿ ನೀವು ಇದೊಂದೇ ಫೈಲಲ್ಲಿ ನೋಡ್ಬೋದು. ಫಿಫ್ತ್ ಕ್ಲಾಸಿಂದಷ್ಟೇ ಎಲ್ಲ ಚಾಪ್ಟರ್ಗಳು ಒಂದೇ ಫೈಲಲ್ಲಿ ಡೌನ್ಲೋಡ್ ಆಗ್ತಾವು. ಸಿಕ್ಸ್ತ್ ಟು 10th class ತನಕ ಚಾಪ್ಟರ್ ವೈಸ್ ಡೌನ್ಲೋಡ್ ಆಗ್ತಾವು. ನೋಡಿರಿ, ಇಲ್ಲಿ ನೀವು ಪರಿವಿಡಿ ನೋಡ್ಬೋದು, ಕ್ಲಾಸ್ ವೈಸ್ ಇದು ಸಾರಿ ಚಾಪ್ಟರ್ ವೈಸ್ ಪಾಠಗಳನ್ನು ನೋಡ್ಬೋದು. ಫಸ್ಟ್ ಚಾಪ್ಟರ್, ಸೆಕೆಂಡ್ ಚಾಪ್ಟರ್, ಫಸ್ಟ್ನೇ ಚಾಪ್ಟರ್ ಫಿಫ್ತ್ ಕ್ಲಾಸಲ್ಲಿ ಜೀವ ಪ್ರಪಂಚ ಐತಿ ಮತ್ತು ಎರಡನೇ ಪಾಠ ಕುಟುಂಬ ಐತಿ. ಈ ರೀತಿಯಾಗಿ ಬೇರೆ ಬೇರೆ ಆದಂತಹ ಕ್ರೀಡೆಗಳು ಎಲ್ಲ ಪಾಠಗಳನ್ನು ನೀವು ಓದ್ಕೋಬೋದು. ಈ ರೀತಿಯಾಗಿ ಮೊಬೈಲ್ನಲ್ಲಿರುವಂತಹ ಆ್ಯಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಅಭ್ಯಾಸವನ್ನು ಚೆನ್ನಾಗಿ ಮುಂದುವರ್ಸ್ಕೊರಿ. ಯಾಕಂದರೆ TET notification ಆಗೋ ಚಾನ್ಸಸ್ ಐತಿ. ಏಪ್ರಿಲ್ನಲ್ಲಿ ನೋಟಿಫಿಕೇಷನ್ ಆಗ್ಬೋದು ಮತ್ತು ಜೂನಲ್ಲಿ ಎಕ್ಸಾಮ್ ಆಗ್ಬೋದು ಅಂತ ಹೇಳೈತಿ. ಹೆಚ್ಚು ಕಡಿಮೆ ಜೂನ್ ಜುಲೈ ಆಗ್ಬೋದು. ಟೋಟಲಿ ನಮ್ಗೆ 80 to 90 days time ಐತೆ ಅಂತ ತಿಳ್ಕೊಂಡು, ಅಷ್ಟೇ ಲಿಮಿಟೆಡ್ ಟೈಮ್ ಐತೆ ಅಂತ ಹೇಳಿ ನಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಮುಂದದ ಮುಂದದ ಅಂದ್ರೆ ಹಾಗೆ ಮುಂದೆ ಹೋಗ್ತೀವಿ ನಾವು. ಈ ರೀತಿಯಾಗಿ EVS Kannada ಫೈಲನ್ನು ಡೌನ್ಲೋಡ್ ಮಾಡ್ಕೊಂಡ್ವಲ್ಲ, ಅದನ್ನು ಡಿಲೀಟ್ ಕೂಡ ಮಾಡ್ಕೋಬೋದು. ಮುಂದೆ ಡಸ್ಟ್ಬಿನ್ ಆಪ್ಷನ್ ಐತಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಆ ಬುಕ್ಕನ್ನು ಓದಿದಾದ್ಮೇಲೆ ನೀವು ಡಿಲೀಟ್ ಕೂಡ ಮಾಡ್ಬೋದು ಮತ್ತು ನಿಮಗೆ ಯಾವಾಗ ಬೇಕು ಆವಾಗ ಡೌನ್ಲೋಡ್ ಕೂಡ ಮಾಡ್ಕೋಬೋದು.
एक।
ಈ ರೀತಿಯಾಗಿ ಬುಕ್ಸ್ಗಳನ್ನು ಯೂಸ್ ಮಾಡ್ಕೋರಿ ಮೊಬೈಲ್ ಆ್ಯಪ್ನಲ್ಲಿ. ಮತ್ತು ಈಗ ನಾನು ಇನ್ನೊಂದು ಕ್ಲಾಸಿನ ತೋರಿಸ್ತೀನಿ, ಯಾಕಂದರೆ ಚಾಪ್ಟರ್ ವೈಸಲ್ಲಿ ಡೌನ್ಲೋಡ್ ಆಗ್ತಾವು. ಈಗ ನಾನು ಸೆವೆಂತ್ ಕ್ಲಾಸನ್ನು ಓಪನ್ ಮಾಡಿ ತೋರಿಸ್ತೀನಿ. ಸೆವೆಂತ್ ಕ್ಲಾಸಲ್ಲಿ ನೋಡಿರಿ ಇಷ್ಟು ಆಪ್ಷನ್ಸ್ ಅದಾವೆ ಬುಕ್ಸ್ನಲ್ಲಿ. English language, Kannada language, Hindi language ಮತ್ತು ಸಂಸ್ಕೃತಿ ಕೂಡ ಆ್ಯಡ್ ಐತಿ ಇದ್ರೊಳಗೆ. ಮತ್ತು ಮ್ಯಾಥ್ಸ್ ಪಾರ್ಟ್ 1 ಪಾರ್ಟ್ 2 ಐತಿ ಇಂಗ್ಲೀಷಲ್ಲಿ, ಮ್ಯಾಥ್ಸ್ ಪಾರ್ಟ್ 1 ಪಾರ್ಟ್ 2 ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲೂ ಕೂಡ ಪಾರ್ಟ್ 1 ಪಾರ್ಟ್ 2 ನೋಡ್ಬೋದು. ಸೋಷಿಯಲ್ ಸೈನ್ಸ್ ಇಂಗ್ಲೀಷ ಮತ್ತು ಕನ್ನಡ, ಹಿಂದಿ ಮೂರು ಲ್ಯಾಂಗ್ವೇಜಲ್ಲೂ ಕೂಡ ನೀವು ನೋಡ್ಬೋದು. ಸೈನ್ಸ್ ಕೂಡ ಅದೇ ರೀತಿಯಾಗಿ ಮೂರು ಭಾಷೆಯಲ್ಲೂ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ರೀತಿಯಾಗಿ ಸೆವೆಂತ್ ಸ್ಟ್ಯಾಂಡರ್ಡ್ದು ಎಲ್ಲ ಕ್ಲಾಸ್ಗಳನ್ನು ನಾವು ನೋಡ್ಬೋದು. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನು. ಈಗ ಮ್ಯಾಥ್ಸನ್ನು ನಾನು ಓಪನ್ ಮಾಡ್ಕೋತೀನಿ. ನೋಡಿರಿ, ಇನ್ನೂ ಭಾಳಷ್ಟು ಅದಾವು ಕೆಳಗಡೆಗೆ. ಫಿಸಿಕಲ್ ಎಜುಕೇಷನ್ ಕೂಡ ಇದರಲ್ಲೈತಿ ಮತ್ತು social science part 1 part 2, Kannada, English, Hindi ಮೂರು ಲ್ಯಾಂಗ್ವೇಜಲ್ಲೂ ಕೂಡ ನೀವು ಓದ್ಬೋದು, study ಮಾಡ್ಬೋದು. ಈಗ ನಾನು ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ. ನಾನು ಮ್ಯಾಥ್ಸ್ ಪಾರ್ಟ್ 1 ಓಪನ್ ಮಾಡ್ತೀನಿ. ಮ್ಯಾಥ್ಸ್ ಪಾರ್ಟ್ 1 ಓಪನ್ ಮಾಡಿಕೊಂಡಾಗ ಫೈಲ್ ಡೌನ್ಲೋಡ್ ಅಂತ ಬರ್ತೈತಿ. ಇದರಲ್ಲಿ ಚಾಪ್ಟರ್ ವೈಸ್ ಪಾರ್ಟ್ 2 ನಾನು ತೊಗೊಂಡಿದ್ದು ಪಾರ್ಟ್ 2. ಪಾರ್ಟ್ 1ಅಲ್ಲಿ 1 to 7th chapters ಅದಾವು ಮತ್ತು ಪಾರ್ಟ್ 2 ಅಲ್ಲಿ 8ರಿಂದ 13 ಅದಾವು. ಈ ರೀತಿ ಓಪನ್ ಫೈಲ್ ಅಂತ ಕ್ಲಿಕ್ ಮಾಡಿರಿ. ಒಂದು ನಿಮಿಷದ ಅರ್ಧ ನಿಮಿಷದ ಅಡ್ವರ್ಟೈಸ್ ಬರ್ತಿರ್ತಾವು. ಯಾವಾಗ ಹೊಸ ಪಾಠವನ್ನು ಡೌನ್ಲೋಡ್ ಮಾಡ್ಕೋತೀವಿ ಅವಾಗೆಲ್ಲ ಈ ರೀತಿಯಾಗಿ ಅಡ್ವರ್ಟೈಸ್ ಬರ್ತಿರ್ತಾವು. ಅಡ್ವರ್ಟೈಸ್ ಆದಮೇಲೆ ಸ್ಕಿಪ್ ವಿಡಿಯೋ ಅಂತನಾದರೂ ಒತ್ಬೋದು, ಇಲ್ಲ ರಾಂಗ್ ಆಪ್ಷನ್ ಅಂತ ಬರ್ತೈತಿ, ಕ್ಲೋಸ್ ಆಪ್ಷನ್ ಅಂತೇಳಿ. ಅದನ್ನು ಕ್ಲಿಕ್ ಮಾಡಿದ್ರೂ ಕೂಡ ಅಡ್ವರ್ಟೈಸ್ ಕ್ಲೋಸ್ ಆಗ್ತೈತಿ. ಈ ರೀತಿಯಾಗಿ ನೋಡಿರಿ, 8ನೇ ಚಾಪ್ಟ್ರ್ 8 ರೇಖಾಗಣಿತ ಪಾಠ ಇತ್ತು. ಈ ರೀತಿಯಾಗಿ ನೀವು ಚಾಪ್ಟರ್ ವೈಸ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು ಈ ಆ್ಯಪ್ನಲ್ಲಿ. ಬಹಳಷ್ಟು ಒಳ್ಳೆಯ ಒಂದು ಆ್ಯಪ್ ಅಂತ ಹೇಳ್ಬೋದು. ನಾವು ಯಾವುದೇ ಈಗ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಅಷ್ಟೇ ಲಿಮಿಟೆಡ್ ಆಗಿ ಬುಕ್ಸ್ಗಳನ್ನು ಕೊಡಾಕ್ತಾರೆ, ಎಕ್ಸ್ಟ್ರಾ ಬುಕ್ಸ್ ಒಟ್ಟೆ ಸಿಗಂಗಿಲ್ಲ ಮೊದಲಿನಂಗೆಲ್ಲ. ಹೀಗಾಗಿ ನಾವು ಮನೆಯಲ್ಲೇ ಕುಂತು ಈ ರೀತಿ ಮೊಬೈಲ್ ಆ್ಯಪ್ನಲ್ಲೇ ಮೊಬೈಲ್ನಲ್ಲೇ ಬುಕ್ಕನ್ನು ಆ್ಯಪ್ನ ಮೂಲಕ ಡೌನ್ಲೋಡ್ ಮಾಡಿಕೊಂಡು ಆರಾಮಾಗಿ ಅಭ್ಯಾಸ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ, ಭಾಳಷ್ಟು ಜನಕ್ಕೂ ಕೂಡ ಹೆಲ್ಪ್ ಆಗ್ತೈತಿ. ನಾವು ಈಗ 80 to 90 days ಅಂತ ಟೈಮ್ ಇಟ್ಕೊಂಡು ಎಲ್ಲ ಚಾಪ್ಟರ್ಗಳನ್ನು ಎಷ್ಟೆಷ್ಟು ದಿವಸದಲ್ಲಿ ಮುಗಿಸ್ಕೋಬೇಕು ಒಂದೊಂದು ಟೈಮ್ ಟೇಬಲ್ ಹಾಕ್ಕೊಂಡು ಓದ್ಕೋರಿ. ಆಲ್ಮೋಸ್ಟ್ ನಮ್ಗೆ ಫಸ್ಟ್ ಪೇಪರಿಗೆ EVS 1 to ಇದು 5th to 8th ಅಂತಾರೆ, ಬಟ್ ನಾವು 10thವರೆಗೂ ಕಂಪ್ಲೀಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಈಗ ಸೆಕೆಂಡ್ ಪೇಪರ್ದವ್ರಿಗೆ ಸ್ವಲ್ಪ ಲೆಂಗ್ದಿ ಪ್ರಾಸೆಸ್ ಇರ್ತೈತಿ, ಲೆಂಗ್ದಿಯಾಗಿ ಸ್ವಲ್ಪ ಆಳವಾಗಿ ಓದ್ಕೋಬೇಕು. ಅವರು 5th ಅಥವಾ 6th ಹಿಡ್ದು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬುಕ್ಸ್ಗಳನ್ನು ಕೂಡ ಓದ್ಕೋಬೇಕಾಗ್ತೈತಿ. ಆದರೆ 10thವರೆಗೂ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೋಬೇಕು. ನೀವು PUC ಬುಕ್ಸ್ಗಳನ್ನು ಆಪ್ಷನಲ್ಲಿ ಇಟ್ಟರು ಕೂಡ 10th ತನಕ ನೀವು ಓದ್ಕೊಂಡ್ರಿ ಅಂತಂದ್ರೆ ಅಲ್ಲಿನೂ ಕೂಡ ಪೂರ್ತಿಯಾಗಿ ಕ್ವೆಶನ್ಸ್ಗಳನ್ನು ಕವರ್ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಯಿತು ಅಂತ ಅಂದ್ಕೋತೀನಿ. ಹೊಸಬ್ರಿಗೆ ನೀವು ನನ್ನ ಚಾನಲ್ನ ನ್ಯೂ ಸಬ್ಸ್ಕ್ರೈಬರ್ಸ್ಗಳಿಗೆ ಯೂಸ್ ಆಯಿತು ಅಂತ ಅಂದ್ಕೊಂಡಿನಿ. ಯೂಸ್ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾವ ರೀತಿಯಾಗಿ ನಾವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು study ಮಾಡ್ಬೋದು ಅಂಥೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಯಾವ ರೀತಿ ಯೂಸ್ಫುಲ್ ಐತೆ ಅಂಥೇಳಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.